ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ದಿನ ಶನಿವಾರ ನೋಡ್ರಿ. ಶನಿವಾರ ದಿನದ ಲಾಗನ್ನ ನಿಮ್ಮ ಜೊತೆ ಶೇರ್ ಮಾಡಕತ್ತೀನಿ. ಇವತ್ತು ಮಂತ್ ಎಂಡ್ ಇರೋದ್ರಿಂದ ಒಂಬತ್ತು ಗಂಟೆಗೆ ಹೋಗ್ಲಿಲ್ಲ ಸಾಲಿಗೆ. ಯಜಮಾನ್ರು ನಾಷ್ಟ ಮಾಡಿ ಹೋದ್ರು. ಎರಡು ನೂರು ರೂಪಾಯಿ ಕೊಟ್ಟಿದ್ದಾರೆ ಫ್ರೆಂಡ್ಸ. ಅಪರೂಪದೊಳಗೆ ಭಾಳ ದಿವಸದ ಮ್ಯಾಗ ಅಮೌಂಟ್ ಕೊಟ್ಟಾರ, ಕಾಯಿಪಲ್ಲೆ ತೊಗೊಂಡ್ ಬಾ ಹೋಗಿ ಅಂತೇಳಿ. ಸೊ ಬರ್ರಿ, ಕಾಯಿಪಲ್ಲೆ ತೊಗೊಂಬರಕ್ಕೆ ನಾನು ರೋಡ್ನಾಗ ಹಿಂಗೆ ಮಾಡ್ಕೊತ ಬರ್ಬೇಡ, ಸಟ್ಟನ್ ಕೊಡ್ತಾನ ಅಲ್ಲಿ ಕತ್ತರಿಸ್ಕೊಂಬ. ನೆಟ್ಟಗೆ ಮಾಡ್ತಿಡೋದನ್ನ ಕೈಗೆ ಹಿಡ್ಕೊ. ಗಂಡು ಮಕ್ಳು ಹೆಂಗಿರ್ತಾರ ಹಂಗೆ ಕುಂದ್ರು. ಸಣ್ಣ ಹುಡುಗ ಇಲ್ಲಿ ನೀಗ ಒಂದನೇ ತೆಕ್ ಬಂದಿ.
बघू पिल्लू, तू कसं दिसता?
ಶ್ರೀಗಪ್ಲೆ ಒಮ್ಮನ್ ಗಪ್ಲೆ ಸಣ್ಣವದಿ ನೀನು?
पिल्लू बघू.
ದೊಡ್ಡವಾಗಿ ಇಲ್ಲ. ಯಾವ್ದಾರ ಮಾತಿಗೆ ಮಮ್ಮಿ ನಾ ದೊಡ್ಡವಾಗಿನ ಅಂತನ್ರಿ. ಈಗ ದಿನ ಸಣ್ಣ ಹುಡುಗರಂಗ್ ಮಾಡ್ತಾನೆ. ನೆಟ್ಟಗೆ ಮಡ್ಚಿಡೋದನ್ನ ಮಡ್ಚಿಟ್ಕೋ. ಪಪ್ಪ ಹೆಂಗ್ ತೊಗೊಂಡೋಕರ? ಪಪ್ಪ ಹಿಂಗ್ ನಾಟಕ ಮಾಡ್ಕೋತ ಹೋಕ್ರ ರೋಣ್ಯಾಗ? ಇಲ್ಲ ಇಲ್ಲ, ಪಪ್ಪ ಕಸದೈತೆ ಸ್ಟೈಲ್ ಮಂದಿ ಹಸ ಹಸ. ಹಾ ನೋಡಮ್ಮ ಈಗ ಹೆಂಗ್ ಹೋಗ್ಕನ್ ರೋಡ್ನ್ಯಾಗ. ಎರಡ್ ನೂರು ರೂಪಾಯಿ ಕೊಟ್ಟಾರಿ, ಹೊಸ ಪರ್ಸ್ ಇದು, ಮೊನ್ನೆ ಯಜಮಾನ್ರು ತಗೊಂಡ್ ಬಂದಿದ್ದು. ಹ್ಮ್ ಬರ್ರಿ, ಈ ಮೊಬೈಲ ಮುಂದೆ ಇಟ್ಕೋತೀನಿ, ಹಿಂದೆ ಎರಡು ನೂರು ರೂಪಾಯಿ ಇಟ್ಕೊಂಡಿನಿ.
उज्जैन हाँ.
ಚೇಂಜ್ ಮತ್ತು ಮನಿ ಚಾವಿ ಗಿವಿ ಇಟ್ಕೊಂಡ್ರೆ ಇದ್ರೊಳಗೆ ಭಾಳ ಹುಷಾರಾಗಿ ಇಟ್ಕೊಂಡು ಯೂಸ್ ಮಾಡ್ಬೇಕ್ರಿ. ಸೊ ಬರ್ರಿ, ಇವಾಗ ನಾನು ಕೂಡ ಹೊರಟಿದ್ದೀನಿ. ಸ್ನೇಹ ಜಳಕ ಮಾಡಿ ಪೂಜೆ ಮಾಡ್ತಾಳ್ರಿ.
मैं त्या सिगरेट का पप्पा.
ಹ್ಞೂ ಸಿಗರೇಟ್ ಕಪ್ಪ. ಓಕೆ ಬರ್ರಿ, ಭಾಳ ದಿವಸದ ಮೇಲೆ ನಾನು ಮಾರ್ಕೆಟ್ಗೆ ಹೊಂಟೀನಿ, ಹೋಗಿ ಬರೋಣ ಅಂತ. ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ವಿಡಿಯೋ ತಗೋತೀನಿ ಅಂತ. ಬರ್ರಿ. ಇಲ್ಲೇ ಮತ್ತೆ ನಾನು ಹೊಂಟಿ ನೋಡ್ರಿ. ಲಾಂಗ್ ತಳಿ ತೆಗೆದು ಬಂದೀನಿ, ಇದ್ರ ಕೂಡ ವೈನ್ ಆಗಲ್ಲ ಅಂತೇಳಿ. ಸ್ವಲ್ಪ ಗಾಡಿ ಹೋಗೋದು ಬರೋದು ಕಂಡೀಷನ್ ನೋಡ್ಕೊಂಡು. ಆ ಶುಭಮ್ಮ, ಆ ಶುಭಮ್ಮ ಮತ್ತೆ ರೇಖಕ್ಕ ನೋಡ್ರಿ. ಹಂಗೆ ಮುಂದಕ್ಕೆ ಹೋದ್ರು ಅವರು. ಮುಂದೆ ಗಾಡಿ ಇತ್ತು, ಎಲ್ಲ ಸೇಫ್ಟಿ ನೋಡ್ಕೊಂಡು ಮಾಡ್ಬೇಕು ನೋಡ್ರಿ. ತರ್ಬೂಜ, ಪೈನಾಪಲ್ಲ ಆತ್ರಿ ಶುರು ಅದು. ಈ ಕಲ್ಲಂಗಡಿ ಆದ ವರ್ಷ ಅಂತೂ ಜಗ್ಗಿ ಒಯ್ದೀನಿ ಇಲ್ಲಿ ಅಂತೂ. ನೋಡಿರಿ ನೀವ, ಆ ಲಿಫ್ಟ್ ಬಾಜುಕಿನ ಅಂಟಿ ನಾನು ಎಷ್ಟು ಕಾಯಿಪಲ್ಲೆ ಮಾಡ್ಕೊಂಡು ಹೋಗಿವಿ. ಕಂಡಪಟ್ಟಿ ಲಾಗ್ ಬರ್ತಿದ್ವು ಕಾಯಿಪಲ್ಲೆ ಮಾಡೋದು, ಮಾರ್ಕೆಟ್ಗೆ ಹೋಗೋದು. ಸ್ವಲ್ಪ ದಿನ ಗ್ಯಾಪ್ ಐತ್ರಿ. ಇವಾಗ ಮತ್ತೆ ಭಾಳ ದಿವ್ಸದ ಮ್ಯಾಗ ಹೊರಟಿದ್ದೀನಿ. ಬರ್ರಿ ಹೋಗಿ ಬರೋಣ. ಪಬ್ಲಿಕ್ನ್ಯಾಗ ವಿಡಿಯೋ ಮಾಡೋದು ಸರ್ವೇ ಸಾಮಾನ್ಯ ಮಾತಲ್ಲ, ಬಟ್ ನಮ್ದು ಇದು ಜಾಬ್ ಇರೋದ್ರಿಂದ ನಾವು ಮಾಡೋದೇ. ಹೌದಿಲ್ಲಪ್ಪು?
कुत्रा कसं
ಹ್ಞೂ ನಿನ್ನಂಗೆ ಹೌದಿಲ್ಲ? ಹೌದಿಲ್ಲಪ್ಪು?
करून दोन मिनिट झालं.
राहू दे, सोड.
ನೋಡ್ರಿ, ನಮ್ಮ ಮಮ್ಮಿ ಈಗ ಉಳ್ಳಾಗಡ್ಡಿ ತಗೊಳಕತ್ತಾಳ. ಆ
बोल मग.
बोललो की
एवढं
वीस मिनिट.
बोल की कसं किलो काय किलो बोल ना.
ಆ ಹಾಂ, ಭಾಳ ದಿವ್ಸಲಿಂದ ಬಂದೀವ್ರಿ ಕಾಯಿ ಪಲ್ಯ ತಗೊಳಕ. ನೋಡ್ರಿ,
दोन किलो द्या बाई. ते का
ನಮ್ಮ ಮಮ್ಮಿ ಎರಡು ಕಿಲೋ ತಗೋರಿ ಅಂತ.
तिथं घे. हं, दोन किलो कांदे पाच किलो द्या. पांढरे पांढरे बघून बंद कर.
ನೋಡ್ರಿ, ನಮ್ಮ ಮಮ್ಮಿ ಅದು ತಗೊಳಕತ್ತಾಳ. ಮೊದಲು ಉಳ್ಳಾಗಡ್ಡಿ ಈಗ ನಿಂಬೆ ಹಣ್ಣು ತಗೊಳಕತ್ತಾಳ.
रस आहे ना भैया? सहा घेतले बघा. बघ,
ಕಿತಿ ಮನ್ ಮಮ್ಮಿ?
दहा रुपयाला सहा. जरा
दहा रुपयाला सहा मन.
चल ये बंद कर.
ನೋಡ್ರಿ, ನಮ್ಮ ಮಮ್ಮಿಗೆ ಏನು ತಗೊಳತ್ತಾಳ. ಅಲ್ಲಿಂದ ಶಾರ್ಟ್ ಕಟ್ ಐತ್ರಿ ಬರೋದು.
किलो
ಅಲ್ಲಿಂದಾನು ಐತಿ, ಅಲ್ಲಿಂದಾನು ಶಾರ್ಟ್ ಕಟ್ ಐತಿ. ಅಲ್ಲಿಂದ ಮಂದಿ ಬರ್ತಾರ.
ಹಂಗ್ರಿ.
ಅಜ್ಜಿ ಫೋಟೋ ತೆಗಿಲಿಕತ್ತಿ ಯಾರ್ ನೋಡಪ್ಪ ಅಜ್ಜಿಗೆ ಅಂತ ಕೇಳ್ತೇವ ಎಲ್ಲಿ ಫೋಟೋ ತೆಗಿಲಿಕತ್ತಿ ಅಜ್ಜಿದು?
ಶೂಟಿಂಗ್ ಚಾಲೂ ಆದ್ರಿ ನಮ್ದು.
ಏನ್ ಜಡದ ನಿನ್ನ ಕಾಕಡಿ ದಾರಪ್ಪ ಒಯ್.
ಹೆಂಗನ್ರಿ ಶೂಟಿಂಗ್?
ಹಿಂಗ್ ಫೋಟೋ ತೆಗ್ದು ಏನ್ ಮಾಡವಪ್ಪ ನೀ? ಅಪ್ಪ ತೋರ್ಸವ್ರಿ ಮಮ್ಮ ಇದು ತರ್ತಾರ.
ಇಲ್ರಿ, ಯೂಟ್ಯೂಬ್ದಾಗ ಹಾಕ್ತೇವ್.
ಹಿಂಗ ಇವ ಎಣ್ಣೆನ ಚಂದ ಕೊಡ್ರಿ.
ಹಾ, ಕುಂಡ್ರಿ ಕುಂಡ್ರಿ.
ಇವ ಅವ್ ನೋಡ್ಯವ.
ಇಲ್ಲ ಕಾಪಿಲ್ಲ ಅಜ್ಜಿ छान काढायला लागलो का?
ಹ್ಮ್.
ಅವ ಭಾಳ ನಾಸ್ತಾನ್ರಿ ಅವನು.
ಎಲ್ಲಿ ನಾಸ್ತಾನ ತೆಗಿಲಿಕತ್ತಾನ ಎಷ್ಟು ಚಂದ ಯೂಟ್ಯೂಬ್ದಾಗ ಹಾಕ್ತೀರಿ
ಹಾ, ಈ ಗಡ್ಡಿ ಮ್ಯಾಗ ಒಯ್ಯದದ್ರಿ ಈಗ, ಅದಕ್ಕಂದು ಈಗ ತೆಗಿಕತ್ತಾನ್ರಿ ಈಗ.
ಹಿಂಗ? ಹ್ಮ್ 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 ಹ್ಮ್.
ಹೌದಲ್ಲ, ಆತಾವ ನೋಡ್ರಿ.
ಏನ್ ಕರೆ ಇದಾವ ಇಂದ ಸುಟ್ಟಿ ಗಡ್ಡಿ. ಹಾ, ಹೆಂಗ್ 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 ಹೊಂಟು ನೋಡಪ್ಪ ನಮ್ಮ ಅಜ್ಜಿ ಅತ್ ಹೆಂಗ್ ಹೊಂಟ್ರು. ತೋರ್ಸಲ್ ತೋರ್ಸು.
ಅಜ್ಜಿ ಚಂದ ಹೊಂಟದ ಪಿಲ್ಲು, ಚಂದ ಹೊಂಟ್ರಿ ಇಲ್ಲ?
ಹಾ.
ಹಾ, ಒಬ್ಬ ಸೊನ್ನನ್ರಿ ಒಬ್ಬ.
ಏ ಹುಷಾರನ್ರಿ ನೋಡು, ಅವ್ರು ತೆಗಿತಾನ ಮೊಬೈಲ್. ಏ ಬ ಬಟ ಬಟಾಟೆ ಐತೈತಿ.
ಬಾಯ್ ಕರ್ಮನ್ ಅಜ್ಜಿಲ. ಬಟಾಟೆ ನನ್ನ ತಲೆ ನೋಡ್ರಿ.
ಇದು ನೋಡಿ savita ಮತ್ತೊಂದು ಕೊಡ್ರಿ, ಭಾಳ ಮೆತ್ತಗಾಗ್ಯದ ಇದು.
ಆಯ್ತ್ರಿ, ಇಲ್ಲಿ ಕೊಟ್ರಿ ನೋಡಿ. ಹೋಗಾಗ ಅಜ್ಜಿ ಪುಟ್ಟ
ಕಾ ಶಿವ ಬದ್ನಿಕಾಯಿ ತೋರ್ರಿ ಯಾರು.
ಇಲ್ಲಿ ಬಿಡ್ರಿ, ಬದ್ನಿಕಾಯಿ ಅವ ಅಂತಂದು ಅವ ಬ್ಯಾಡ್ರಿ,
ಅದೇ ಭೆಂಡಿ ಬರ್ರಿ, ಭೆಂಡಿ ಮತ್ತು ಟಮಾಟಿ.
ತೊಡೆನೆ ಅವ್ರಿ ಟಮಾಟೆ, ಟಮಾಟೆ ತೊಡೆನೆ ಅವ.
ಹ್ಞೂ ಏ ಯಾವಲ್ಲ ಬರ್ತಾರ ತೋರ್ರಿ ಕಡೆ. ಜೋರ್ ಬರ್ರಿ, ಜೋರ್ ದಾರ ರೂಪಾಯಿ ಕಿಲೋ ಚಂದ ರೇಟ್ ಕಿಲೋ. ಭೆಂಡಿ ಬರ್ರಿ ಬಾಯ್ಕ ನೋಡೋಣ ಹೆಂಗೆ ತೆಗ್ದಿ ನೋಡ್ಸಿ ನೋಡೋಣ ಎಲ್ಲ ಹೆಂಗೆ ತೆಗ್ದಿ ತೋರ್ಸರ್ ತೋರ್ಸವ
ದಾಕೋ ಅಜ್ಜಿಲ್ಲ, ದಾಕೋ ದಾಕೋ.
ತೋರ್ಸು. ಅದು ಅದು ಬಂದ್ ಮಾಡಿ ಹಿಂಗೆ ಬಾ ತೋರ್ಸು.
ತಿಕಡೂನಿ ತಿಕಡೂನಿ ते कट करून दाखव,
ನಿಂದೆ ತೆಗ್ಲಿಕತ್ತಾನ
ते कट कर ವಿಡಿಯೋ ದಾಕೋ.
ಪೈಲೆ ಕಾಡ್ಲೇಲಿ.
ಇವಾಗ ನೋಡ್ರಿ ಫ್ರೆಂಡ್ಸ, ಮಾರ್ಕೆಟ್ದಾಗಿಂದ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಟಮಾಟೆ ಅಂತೂ ಜವಾರಿ ಇದ್ವು, ತೀರಾ ಹಣ್ಣು ಇಲ್ಲ ತೀರಾ ಕಾಯಿನೂ ಇಲ್ಲ, ಮಿಕ್ಸ್ ಇರುವಂಥವು ನೋಡ್ರಿ. ಈ ಥರದ್ದು ನಂಗೆ ಮೇನಾಗಿ ನಂಗೆ ಟಮಾಟಿ ಬೇಕ್ರಿ ಅಡ್ಗೆ ಮನೆಯೊಳಗೆ ಜಾಸ್ತಿ. ಎರಡು ಕಿಲೋ ಮೂರು ಕಿಲೋ ಇದ್ರೂ ಕೂಡ ನಾನು ಅದನ್ನು ಯೂಸ್ ಮಾಡ್ತೀನಿ. ಯಾಕಂದ್ರೆ ಸಾರಿಗೂ ಪಲ್ಯಕ್ಕೂ ಕೂಡ ನಾನು ಟೊಮೆಟೊ ಹಾಕೋದ್ರಿಂದ ನನಗೆ ಟಮಾಟಿ ಯೂಸ್ ಆಗ್ತಾವೆ ನೋಡ್ರಿ. ಸೊ ಇಲ್ಲಿ ಕಾಯಿ ಕಾಯಿ ಹಣ್ಣನ್ನು ಎಲ್ಲ ಇದ್ದು ಸೊ ಆರಿಸ್ಕೊಳಕತ್ತೀನಿ. ಪಿಲ್ಲು ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾತಾಡಿದ ನೋಡ್ರಿ. ವಿಡಿಯೋ ಮಾಡೋದನ್ನ ಏನೋ ನಂಗೆ ಅನಿಸ್ಲಿಲ್ಲ, ಎಷ್ಟು ಮಾಡ್ತಾನ ಮಾಡಲಿ, ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ರೆ ಆಯ್ತಂತೆ ಅಂದ್ಕೊಂಡಿದ್ದೆ. ಬಟ್ ಚೆನ್ನಾಗಿ ಮಾಡಿದಾನ್ರಿ, ಹಾಗಾಗಿ ನನಗೂ ಖುಷಿ ಅಂತ ಅನ್ಸಿತ್ತು ನೋಡ್ರಿ. ಎಲ್ಲೇ ಹೋಗಲಿ ಚಂದಾಗ ವಿಡಿಯೋ ಮಾಡೋರಿದ್ರ ಲಾಗ್ ಇನ್ನೂ ಮಸ್ತ್ ಮಸ್ತ್ ನಿಮ್ಗೆ ಲಾಗನ್ನು ಕೊಡೋಕೆ ಇಷ್ಟಪಡ್ತೀನಿ. ಬಟ್ ಪಿಲ್ಲು ಕರ್ಕೊಂಡು ಹೋಗಿದ್ದೆ, ಸ್ವಲ್ಪ ಸ್ವಲ್ಪ ಮಾಡೇನ್ರಿ, ಖುಷಿ ಆಯಿತು. ಈ ಒಂದು ಎಫರ್ಟ್ಗೆ ನೀವು ಒಂದು ಲೈಕ್ ಕೊಡ್ಲಿಕ್ಕೆ ನಮಗೆ ಭಾಳ ಬೇಜಾರಾಗ್ತದೆ. ಸೊ ಬಾಜಿವಲ್ಲ ಅಣ್ಣಗಳು ಹಪ್ಳ ತಿನ್ಕೊತ ಏನೋ ಲೆಕ್ಕ ಮಾಡಾತಿದ್ರು. ನಮ್ಮ ಕೆಲಸ ನಮ್ಮದು ಚಾಲು ಇತ್ತೈತೆ ನೋಡ್ರಿ. ಟೊಮೆಟೊ ನೋಡ್ರಿ ಫ್ರೆಂಡ್ಸ ಮಸ್ತಿದ್ವು, ಅದ್ರಾಗ ಒಂದು ಸ್ವಲ್ಪ ಸ್ವಲ್ಪ ಕಾಯನ್ನು ತೊಗೊಂಡೆ ನಾನು. ಖಂಡಿತವಾಗ್ಲೂ ಒಂದೊಂದು ಲೈಕ್ ಕೊಡ್ರಿ.
हम्म.
ಮಾರ್ಕೆಟ್ ಮಾಡ್ಕೊಂಡು ಮನೆಗೆ ಹೊಂಟಿ ನೋಡ್ರಿ ಸದ್ಯಕ್ಕ. ಸೊ ಕೈ ಅಂತೂ ಫುಲ್ ಕೆಂಪಗಾಗ್ಬಿಟ್ಟು ಚೀಲ ಹಿಡ್ಕೊಂಡು ವಜ್ಜೆ ಅಂದ್ರೆ ವಜ್ಜೆ ಐತ್ರಿ. ಮನೆಗೆ ಹೋಗಿ ಸಿಗ್ತೀನಿ. ತಿನ್ನಿ ನೀಟ್ ಕಾಪುಂದ ಐತೆನಾ ಎಲ್ಲ ಬರೀ ಕಾಯಿಪಲ್ಯನೇ ಆಯ್ತ್ರಿ. ತಿನ್ನಕ್ಕೇನೋ ತೊಗೊಳ್ಳಿಲ್ಲ ಮಕ್ಕಳಿಗೆ. ಐವತ್ತು ರೂಪಾಯಿಗೆ ಅಂತ ನೋಡ್ರಿ ಪೈನಾಪಲ್ ತೊಗೊಳತಿ ನೋಡ್ರಿ ಸದ್ಯಕ್ಕೆ.
ಪೈನಾಪಲ್.
ನಾಯಿ ತುಮಿಸ್ ಕಟ್ಕರ. ಹಾಂ
रस सोडला.
ತಾಡ್ತೊಂಬ ಪಟ್ ಪಟ್.
रस सोडलाय रस.
ಹ್ಞೂ ತೆಗಿಯೋದ್ರೊಳಗೆ ಹಾಕು. ಎಷ್ಟು ವರ್ಷ ಆಗೈತೆ ಏನ್ರಿ ಪೈನಾಪಲ್ ತಿಂದು.
आम्ही एकदा हिथं हिथं पण खाल्ला होता ना.
ನೀ ಅದ್ರಾಗ ಗಿಜುಳ್ಕಿ ಮಾಡಿ ಅದ್ರಾಗ ಜ್ಯೂಸ್ ಮಾಡಿಡ್ತೀನಿ ನೀನು.
आता नाही, थांब जरा.
ಮಾಡಕ್ಕೂ ಬಿಡಲ್ಲ ಮತ್ತು ಸತ್ತಕ್ಕೂ ಮಾಡಲ್ಲ ಚಂದಾಗ. ಒಂದೊಂದು ಹುಡುಗರು ಎಷ್ಟು ಶಾಣೆ ಇರ್ತಾವ್ರಿ, ಎಷ್ಟು ಹುಷಾರು ಇರ್ತಾವ, ಎಷ್ಟು ಚಾಪ್ಟರ್ ಇರ್ತಾವ. ಸಪ್ಪನ್ ಬ್ಯಾಡ್ರಿ ಇವು ನನ್ನ ಮಕ್ಕಳು.
तुझा हात धुणे.
ಯವ್ವೋ ತಳಗ್ ನೋಡಲ್ಲಿ ಜಲ್ದಿ ಸೀದಾ ಡಸ್ಟ್ಬಿನ್ ಡಸ್ಟ್ಬಿನ್ದಾಗ ಯಾಕೆ ಬರಲ್ಲ.
कॅरी Carry bag.
ಉಪ್ಪು ತೊಂಬೋಗು. ಪೈನಾಪಲ್ ತಿನ್ನನ್ರಿ ಮೊದಲ, ಕ್ಯೂರಿಯಾಸಿಟಿ ತಡೆಯೋಕ್ಕಾಗವಲ್ತು. ಇಷ್ಟು ಕಾಣ್ಸಕತ್ತೈತಿ ನೋಡ್ರಿ. ಇದು ಕರೆಕ್ಟಾಗಿ ಒಂದು ರೂಪಾಯಿ ಹೆಚ್ಚಿನ ಇಲ್ಲ, ಒಂದು ರೂಪಾಯಿ ಕಡಿಮೆ ಇಲ್ಲ. ಎರಡು ನೂರು ರೂಪಾಯ್ದು ಕಾಯಿಪಲ್ಯ ಐತೆ ನೋಡ್ರಿ ಫ್ರೆಂಡ್ಸ. ಯಜಮಾನ್ರು ಕೊಟ್ಟ ರೊಕ್ಕಿನ್ಯಾಗ ಹತ್ತು ಐವತ್ತು ಉಳಿಸ್ಕೊತೀನಂದ್ರೆ ಉಲ್ಟಾ ನಾನೇ ಮತ್ತೆ ಐವತ್ತು ರೂಪಾಯಿ ಕೊಟ್ಟು ಪೈನಾಪಲ್ ತೊಗೊಂಬಂದೀನಿ ರೀ, ನಂದ ಹೆಚ್ಚಿಗೆ ಕೈಲೇ ಹಾಕ್ಕೊಂಡು ನೋಡ್ರಿ. ಮಟರ್ ತೊಗೊಂಡ್ಬಂದೀನಿ, ಹಸಿ ಮಟರ, ಮೆಣಸಿನ್ಕಾಯಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಬಟಾಟಿ, ಕ್ಯಾಬೇಜ, ಲಿಂಬು ಹಣ್ಣ, ಕರಿಬೇವು, ಕೊತ್ತಂಬರಿ ಮತ್ತು ಇದು ತೊಗೊಂಡು ಬಂದೀನಿ ನೋಡ್ರಿ, ಏನಂತಾರೆ ಚಳಂಬ್ರಿಕಾಯಿ ಮತ್ತು ಅಲ್ಲ. ಇಷ್ಟು ಕಾಯಿಪಲ್ಯ ತೊಗೊಂಡು ಬಂದೀನಿ. ಇಷ್ಟೆಲ್ಲ ಸೇರಿ ಎರಡು ನೂರು ರೂಪಾಯಿ. ನನ್ನ ಕೈ ಕೆಂಪಗಂದ್ರೆ ಕೆಂಪಗಾಗೈತೆ ನೋಡ್ರಿ, ಎಷ್ಟು ಕೆಂಪಗೈತಿ ಹಿಂಗತ್ತೆ ಹಿಡ್ಕೊಂಬಂದು ಈ ಕೈ ಬಿಡೋಣ ಈ ಕೈ, ಈ ಕೈ ಬಿಡೋಣ ಈ ಕೈ ನೋಡ್ರಿ. ಯಪ್ಪ ಕೆಂಪು ಲಾಲಾಗೈತಿ, ಎರಡು ಒಂದೇ ಲಾಲ್ ಅಂದ್ರೆ ಕೆಂಪು ಅಂದ್ರೆ. ಇಷ್ಟು ಕಾಯಿಪಲ್ಯ. ನಾವು ಒಂದಕ್ಕೆ ಎರಡು ಉಳಿತಾವು, ಗಂಡು ಕೊಟ್ಟು ರೊಕ್ಕಿನ ರೊಕ್ಕ ಏನ್ರ ನಾವ ಹೋಗಿ ಮಾಡ್ಕೊಂಬಂದ್ರ, ನಾವೇ ಹೋಗಿ ತೊಗೊಂಡ್ ಬಂದ್ರ ರೊಕ್ಕ ಉಳಿಸೋಬೋದು ಅಂತ ಅನ್ಕೊಂಡ್ರ ಒಂದೊಂದು ಟೈಮ್ದಾಗ ಸುಳ್ಳಾಗತ್ರಿ. ಇರೋದು ಗಂಡ ಕೊಟ್ಟಿದ್ ರೊಕ್ಕ ಬಿಟ್ಟು ಮತ್ತು ನಾವು ಕೈಲಿ ಹಾಕೊಂಡು ತರ್ತೀವಿ. ನನಗೆ ಒಂದು ಏನು ತಿಳಿತದಂದ್ರ, ಈ ನಾ ಮಾಡಿದ್ದೆಲ್ಲ ಮನೆಗೆ ಮಾಡ್ತೀನಿ, ಇಲ್ಲ ಅನ್ನಂಗಿಲ್ಲ. ಯಾರ ಮಾಡಿದ್ರು ಸಂಸಾರಕ್ಕೆ ಹಿತ ಸಂಬಂಧ ಮಾಡ್ತಾರ. ಹೌಸ್ ವೈಫ ಮನ್ಯಾಗ ನಮ್ಗೆ ದುಡಿಯೋಕೆ ಅವಕಾಶ ಇಲ್ಲ, ಇದ್ದುದ್ರಾಗ ಮಾಡ್ತೀನಿ, ಸ್ವಲ್ಪ ಕೊಟ್ಟ ರೊಕ್ಕಿನ ಉಳಿಸ್ತೀನಿ ಅಂದ್ರೆ ಕೆಲವ್ರಿಗೆ ಅವಕಾಶ ಇರ್ತೈತಿ, ಇನ್ ಕೆಲವ್ರಿಗೆ ಅವಕಾಶ ಇರಂಗಿಲ್ಲ. ಏನಪ್ಪಾ ಅಂದ್ರ ಒಟ್ಟ ಅವ್ರು ಎಷ್ಟು ತಂದಿರ್ತಾರಲ್ಲ ಅಷ್ಟ್ರೊಳಗನೆ ಮಾಡೋದು ಬೆಸ್ಟ್, ಇಲ್ಲ ಎಷ್ಟು ಕೊಟ್ಟಿರ್ತಾರಲ್ಲ ಅಷ್ಟ್ರೊಳಗನೆ ತರುವಂಥದ್ದು ಬೆಸ್ಟ. ಇದು ಇರ್ಲಿ ಮನಿ ಸಂಸಾರತ್ತೆ ನಾವೇನಾದ್ರೂ ನಮ್ಮದ್ ಹಾಕೊಂಡು ಮಾಡ್ಕೊಂಡ್ ಬರ್ತೀವಂದ್ರ ಕೆಲವು ಸಲ ಅದಕ್ಕೆ ವ್ಯಾಲ್ಯೂ ಇರಂಗಿಲ್ಲ, ಅದಕ್ಕೆ ಕಿಮ್ಮತ್ತಂದ್ರೆ ಕಿಮ್ಮತ್ ಇರಂಗಿಲ್ಲ ನೋಡ್ರಿ. ಒಂದೇ ಹೇಳ್ತೀನಿ ಭಾಳ ಅಂತಂದ್ರ ಮನಿ ಸಂಸಾರ ಸಂಬಂಧನೇ ಎಲ್ಲರೂ ಬಡ್ದಾಡೋದು, ಇಲ್ಲ ಅಂತ ಅನ್ನಂಗಿಲ್ಲ. ಒಣ ಒಣ ಖರ್ಚು ನಾನಂತೂ ಮಾಡಕ್ ಹೋಗಂಗಿಲ್ಲ. ಮಕ್ಳಿಗೆ ಬಾವತ್ತ ಒಲಗರ ಹೋಗ್ಬರ್ನ ಅವ್ರ ಚೀಲ ನೋಡ್ತಾರ್ರಿ, ಅದಕ್ಕೆ ಪಿಲ್ಯ ಬೇಕನ್ನ ಮತ್ತೆ ಪೈನಾಪಲ್ ತೊಗೊಂಬಂದ್ವಿ ತಿಂದ್ವಿ. ನಾನು ಮಾಡೋದು ಮಕ್ಳ ಸಂಬಂಧ, ಯಾರು ಮಾಡಿದ್ರು ಮಕ್ಳ ಸಂಬಂಧ ಮಾಡ್ತಿರ್ತಾರ. ಬಟ್ ಹೈರಾಣನು ಆಗ್ಬೇಕು, ಕೈಲೇ ಹೆಚ್ಚಿಗೆ ರೊಕ್ಕನೂ ಹಾಕೊಂಬರ್ಬೇಕು. ಹೊಳ್ಳಿ ಈಗ ಮನೆಗೆ ಬಂದು ಎಷ್ಟು ಸುಸ್ತದಂಗೆ ಆಕತ್ತತ್ರಿ. ನಡ್ಕೋತ ಹೋಗಿ ನಡ್ಕೋತ ಬಂದೆ. ಸಮೀಪ ಅಂದ್ರೂ ವಜ್ಜಿ ಅದಾವ್ರಿ ಇವೆಲ್ಲ, ಉಳ್ಳಾಗಡ್ಡಿ, ಬಟಾಟಿ, ವಜ್ಜಿರೋ ಸಾಮಾನು, ಟಮಾಟೆ ಅದೆಲ್ಲಾನು.
ಜುರಿ ಜುರಿ ಹಿಂಡಲಕ್ಕ ಎಷ್ಟು ಹಿಂಡತ್ ಅಷ್ಟ್ರಾಗ ಮಾಡೋದು ಬೇಸ್ ನೋಡ್ರಿ. ಆದ್ರೆ ನಾವು ಒಂದಕ್ಕೆ ಎರಡು ಆತಾವು ಹೆಣ್ಮಕ್ಳು ನಮ್ಮಂಗೆ ತರಂಗಿಲ್ಲ, ನಮಗೆ ಅದು ಇಷ್ಟ ಆಗಲ್ಲ, ಚಲೋ ತರಂಗಿಲ್ಲ, ಗಂಡ್ಮಕ್ಳು ರೊಕ್ಕ ಹೋತಾವು, ಹಿಂಗತ್ತೆ ನಾವು ಭಾಳ ವಿಚಾರ ಮಾಡಿದ್ರ ನಾವು ಮೋರ್ಯಾಗ ಹೋಗಿರ್ ಹೋಗ್ತಿರ್ತೈತಿ, ಅದನ್ನ ಹಿಡ್ಯಾಕ ಹೋಗಿರ್ತೀವಿ, ಅದ ತಲ್ಬಾಗ್ಲ್ಯಾಗನೇ ಈ ಟಗಲ ಓದ್ತಿರ್ತೈತಿ ಅದು. ಅದಕ್ಕೆ ಹೈರಾಣ ಆಗ್ಬೇಕು, ಬಟ್ ಅದಕ್ಕೆ ಹಿತ ಮಾಡಿದ್ಕ ಅದಕ್ಕೆ ಪ್ರಶಂಸೆ ಕೊಡೋರು ಇರಬೇಕು. ನಮ್ಮ ಅವ್ವ ಒಮ್ಮೆ ಹೇಳ್ತಿರ್ತಾಳೆ, ನೀನ ಹೋಗಿ ನೀನ ಮಾಡತ್ ನನಗೆ ನಮ್ಮ ಅವ್ವ ಮೇಲೆ ಭಾಳ ಸಿಟ್ಟು ಬರ್ತಿರ್ತೈತಿ. ಯಾಕಂದ್ರೆ ಈಗ ಓದ್ತೀವಿ ಮಾಡ್ತೀವಿ ಅಂದ್ರೆ ಹೈರಾಣ ಆಗ್ತೀವಿ, ಮತ್ತು ಮನೆಗೆ ಬಂದ್ಮ್ಯಾಗ ಸ್ವಲ್ಪ ಲೇಟ್ ಆಗುತ್ತೆ ಏನಾರ ಮಾಡೋದು, ಹೋಗಿ ಬಂದಾಳ ಅದಕ್ಕೆ ಒಂದು ಮಾಡೋದೇ ಕಡಿಮೆ ಆಗೈತಿ ಲೇಟ್ ಆಗೈತೆ ಅಂತ ನಮ್ಮ ಮನ್ಯಾಗ ಅರ್ಥ ಮಾಡ್ಕೊಂಡು ಗಂಡಸರು ಇಲ್ರಿ. ಅದು ಹೋಗಿದ್ದು ಹೋಯ್ತದು ಬಾಜುಕ, ಆ ಮಾಡ್ಲಾರ್ದು ಒಂದೇ ನಮ್ಮ ಮನ್ಯಾಗ ಎತ್ತಿ ಹೈಲೈಟ್ ಮಾಡಿ ಎತ್ತಿ ಹಿಡಿತಾರ. ಇದೊಂದು ಸರಿ ಹೋಗಿನ್ರಿ, ನನಗೂ ಭಾಳ ಮಾಡಿ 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 ರೋಸದಂಗೆ ಆಗ್ಬಿಟ್ಟೈತಿ. ಏನು ಮಾಡಿದ್ರು ಸಂಸಾರದೊಳಗೆ ಅಷ್ಟಕ್ಕಷ್ಟೇ. ಅದ್ರಾಗ ತಮಗೆ ತಿಳಿಲಿಕ್ಕಂದ್ರೂ ಕೂಡ ಮಾಡಾರ್ದರೆ ನೋಡಿ ತಿಳ್ಕೊಬೇಕು. ಆದ್ರೆ ನಮ್ಮ ಮನೆಗೆ ಹೋದಾಗ ಕೆಲವೊಬ್ರು ಹೆಂಗೆ ಅದಾರ ಅಂದ್ರೆ ಬರೀ ಚುಚ್ಚಿ ಕೊಡೋದು ಅದ ರೀ, ಬರೀ ಚುಚ್ಚಿ ಕೊಡೋರು, ಚುಚ್ಚಿ ಕೊಡೋರ ಭಾಳ ಮಂದಿ ಅದಾರ ನಮ್ಮ ಮನೆಗೆ ಒಳಗೊಳಗ. ಬಟ್ ಇರಲಕ್ಕ ಒಂದು ಹಿತ ಮಾಡ್ಕೊಂಡು ಹೋಗೋ ಗಂಡಸರು ಇದ್ರೆ ಪರವಾಗಿಲ್ಲ, ಬಟ್ ಅದನ್ನ ನಾವು ಮಾಡಿದ್ದನ್ನ ಸೈಡಿಗೆ ಒತ್ತಿ ಅದು ಏನು ಒಂದು ಕಮ್ಮಿ ಉಳ್ದಿರ್ತೈತೆ ಅದನ್ನ ಹೈಲೈಟ್ ಮಾಡಿ ಮಾತಾಡೋ ಗಂಡಸರಿದ್ರ ನಾವೇನು ಹಿತ ಮಾಡಿದ್ರು ಏನೂ ಉಪಯೋಗ ಇರಂಗಿಲ್ಲ. ಬಟ್ ನಾವು ಮಾಡಿದ್ರು ಕೂಡ ನಮ್ಮ ಒಂದು ಇದ್ರೊಳಗೆ ನಾವು ಇರಬೇಕು ಇಷ್ಟ. ನಾವು ಅವ್ರು ತಂದದ್ರಾಗನೇ ಮಾಡೋದೇ ಬೆಸ್ಟ್ ಅಂತೀನಿ ನಾನಂತ್ರು. ನಮ್ಮ ಧೈರ್ಯನೂ ಉಳಿತೈತಿ, ಅವ್ರು ತಂದದ್ರೊಳಗನೆ ಮಾಡ್ತೀವಿ ಇಷ್ಟೇ. ಓಕೆ, ಈ ವಿಡಿಯೋ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಲಾಗೊಂದಿಗೆ ಸಿಗೋಣ. ಬಾಯ್.